Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ಲಾದ ಕೇಕನ್ನು ತಯಾರು ಮಾಡೋಣ. ನೋಡಿ, ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಡಾರ್ಕ್ ಫ್ಯಾನಿಸ್ಟಿ ಒಂದು ಬಿಸ್ಕೆಟ್ ಪಾಕೆಟು, ಫುಡ್ ಕಲರ್ ಎಲ್ಲೋ ಒಂದು ಪಾಕೆಟು, ನೋಡಿ ಇದು ಕಾರ್ನ್ಫ್ಲೋರು, ತುಪ್ಪ ಒಂದು ಸ್ವಲ್ಪ, ಹಾಲಿನ ಪೌಡರು, ಸಕ್ಕರೆ, ಒಂದು ಮೋಸಂಬಿ, ಒಂದು ಲೆಮನ್, ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ. ಈಗ ಒಂದು ಟ್ರೇಗೆ ನಾವು ಒಂದು ಟ್ರೇ ಯಾವುದಾದ್ರೂ ಒಂದು ತೆಗೆದುಕೊಂಡು ನೀವು ನಿಮ್ಮ ಪಾತ್ರೆಗಳಲ್ಲಿ ಬೇಕಾದರೂ ಹಾಕ್ಕೋಬೋದು. ಈಗ ಅದಕ್ಕೆ ತುಪ್ಪನ ಸ್ವಲ್ಪ ಸವರೋಣ. ಡಾರ್ಕ್ ಫ್ಯಾನಿಸ್ಟಿ ಬಿಸ್ಕೆಟ್ ಯಾಕಂತಂದರೆ ತೆಗೆದುಕೊಂಡಿರೋದು ವೆನಿಲಾ ಫ್ಲವರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕ್ರೀಮ್ ಬೇರೆ ಇರುತ್ತೆ ಅದರಲ್ಲಿ, ಒಳ್ಳೆ ಸ್ವೀಟಾಗಿ ಚೆನ್ನಾಗಿರುತ್ತೆ ಕೇಕು. ಅದರಿಂದಾಗಿ ತೆಗೆದುಕೊಳ್ತಾ ಇದ್ದೀನಿ. ಈಗ ಎಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾವು ಪುಡಿ ಮಾಡ್ಕೊಳ್ಳೋಣ. ಇದನ್ನು ಪೂರ್ತಿ ಪಾಕೆಟನ್ನು ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಪುಡಿ ಮಾಡಿಕೊಂಡಂಥ ಮಿಶ್ರಣವನ್ನು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಈ ಮಿಶ್ರಣಕ್ಕೆ ಹಾಲಿನ ಪೌಡರು ಒಂದು ಸ್ವಲ್ಪ, ಅಂದರೆ ಒಂದು ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಅದರ ಜೊತೆಗೆ ನಾವು ಒಂದು ಸ್ಪೂನಷ್ಟು ಸಕ್ಕರೆನೂ ಸೇರಿಸ್ಕೊಳ್ಳೋಣ. ಇದರ ಜೊತೆಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಕರಗಿಸ್ಕೊಳ್ಳೋಣ. ಸ್ಟವ್ ಮೇಲೆ ಇಟ್ಟು ಲೋ ಫ್ಲೇಮಲ್ಲೇ ನಾವು ಕರಗಿಸ್ಕೋಬೇಕಾಗತ್ತೆ. ಇಷ್ಟನ್ನು ಒಂದು 2-3 ನಿಮಿಷ ಕರಗಿಸ್ಕೊಳ್ಳೋಣ. 2 ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಆ ರೀತಿ ಒಂದು 2 ನಿಮಿಷ ಇಲ್ಲ 3 ನಿಮಿಷ ಆದರೆ ಸಾಕು, ತುಂಬಾ ಗಟ್ಟಿ ಆಗಬಾರ್ದು. ನೋಡಿ, ಈ ರೀತಿ ಹಾಕಬೇಕು. ಈಗ ನಾವು ಟ್ರೇಗೆ ಸೇರಿಸೋಣ ಈ ಮಿಶ್ರಣ ಎಲ್ಲ. ಇದನ್ನು ನೀಟಾಗಿ ಟ್ರೇಗೆ 4 ಹಂಚಿನಲ್ಲೂ ಕೂಡ ಕ್ಲೀನಾಗಿ ಕುಂಡ್ರಿಸೋಣ. ಬಹಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಕೇಕು ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮತ್ತು ಅದೇ ಬೌಲನ್ನು ತೆಗೆದುಕೊಂಡು ನಾವು ನೋಡಿ ಹಾಲಿನ ಪೌಡರು ಮತ್ತು ಒಂದು 3 ಸ್ಪೂನಷ್ಟು ಸೇರಿಸೋಣ. 3 ಸ್ಪೂನ್ ಹಾಲಿನ ಪೌಡರು, ಸಕ್ಕರೆ 2 ಸ್ಪೂನ್ ಸಕ್ಕರೆ, Custard powder, cornflour 2 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಈಗ ನಾವು ಇಷ್ಟನ್ನು 1 ಗ್ಲಾಸ್ ನೀರನ್ನು ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಈ ಚಿಕ್ಕ ಗ್ಲಾಸಲ್ಲಿ ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಆ ಮಿಶ್ರಣವನ್ನು ಲೋ ಫ್ಲೇಮ್ನಲ್ಲಿ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಗಟ್ಟಿ ಆಗೋ ತನಕ. ಗಟ್ಟಿ ಆಗುತ್ತೆ ಅದಷ್ಟಕ್ಕದೇ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂತಂದರೆ 3 ಸ್ಪೂನ್ 4 ಸ್ಪೂನ್ ಕೂಡ ಹಾಕ್ಕೋಬೋದು ಕೇಕಿಗೆ. ನಾನು 2 ಸ್ಪೂನು ಸಕ್ಕರೆ, 2 ಸ್ಪೂನ್ ಕಾರ್ನ್ಫ್ಲೋರ್ ಮಾತ್ರ ಹಾಕಿದ್ದೀನಿ. ನೋಡಿ, ಈ ರೀತಿ ಹಾಕಬೇಕು. ಈಗ ಇದನ್ನು ನಾವು ಸ್ಟವ್ ಆಫ್ ಮಾಡೋಣ. ಈಗ ನಾವು ಈ ಮಿಶ್ರಣಕ್ಕೆ ನೋಡಿ ಮೊಸರನ್ನು 2 ಸ್ಪೂನು ಸೇರಿಸ್ತಾ ಇದ್ದೀನಿ. ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಮಿಶ್ರಣವನ್ನು ನಾವು ಒಂದು 2 ನಿಮಿಷ 3 ನಿಮಿಷ ಹಾರಲಿಕ್ಕೆ ಬಿಡೋಣ. ಯಾಕಂತಂದರೆ ನಾವು ಹಾರಲಿಕ್ಕೆ ಬಿಡೋದು ಈ ಚಾಕ್ಲೇಟ್ ಮೇಲೆ, ಕೇಕ್ ಮೇಲೆ ನಾವು ಹಾಕಿದರೆ, ಇದು ಬಿಸಿದು ಹಾಕಿದರೆ ಮತ್ತೆ ಚಾಕ್ಲೇಟ್ ಕರಗುತ್ತೆ. ಅದರಿಂದಾಗಿ ಇದನ್ನು ಸ್ವಲ್ಪ ಹಾರಲಿಕ್ಕೆ ಬಿಡಬೇಕಾಗತ್ತೆ. ಅದು ಹಾರೋ ಅಷ್ಟರಲ್ಲಿ ನಾವು ನೋಡಿ ಮೋಸಂಬಿ ಜ್ಯೂಸು ಮತ್ತು ಲೆಮನ್ ಜ್ಯೂಸ್ ಎರಡನ್ನು ರೆಡಿ ಮಾಡ್ಕೊಳ್ಳೋಣ. ನೀವು ಜ್ಯೂಸ್ ಮಾಡೋದಿದ್ದರೆ ಜ್ಯೂಸ್ ಮಾಡೋದ್ರಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಹಣ್ಣಾಗಿರುವಂಥದ್ದು ನೋಡಿ ಈ ರೀತಿ ಮೋಸಂಬಿನ ಕೈಯಲ್ಲೇ ಜ್ಯೂಸ್ ಮಾಡ್ಕೋಬೋದು. ಲೆಮನ್ನು ಅಷ್ಟೇ ಕೈಯಲ್ಲೇ ಜ್ಯೂಸ್ ಮಾಡಿಕೊಂಡು ಸೋದಿಸ್ಕೋಬೋದು. ಜ್ಯೂಸನ್ನು ಹಿಂಡ್ಕೊಂಡಿದ್ದೀವಿ, ಅದನ್ನು ಮತ್ತೆ ಸೋದಿಸ್ಕೊಳ್ಳೋಣ. ಈಗ ಇದು ಹಾರಿದೆ, ಇದನ್ನು ನಾವು ಟ್ರೇಗೆ ಸೇರಿಸೋಣ. ಈಗ ಅದನ್ನು ಇಂಗ್ರೀಡಿಯೆಂಟ್ಸನ್ನು ಸೇರಿಸಿದ್ದಾಯಿತು. ಈಗ ನಾವು ಇದನ್ನು ಫ್ರಿಡ್ಜಲ್ಲಿ ಒಂದು ಅರ್ಧ ಗಂಟೆ ಇಡೋಣ. ಅಷ್ಟರಲ್ಲಿ ನಾವು ಜ್ಯೂಸನ್ನು ಅದೇ ಪಾತ್ರೆಗೆ ಸೋದಿಸ್ಕೊಳ್ಳೋಣ. ಲೆಮನ್ ಮತ್ತು ಮೋಸಂಬಿ ಜ್ಯೂಸು ನೀವು ಬೇಕಂದರೆ ಆರೆಂಜ್ ಬೇಕಂದ್ರೂ ಉಪಯೋಗಿಸ್ಕೋಬೋದು, ಇಲ್ಲ ಬರೀ ಲೆಮನ್ ಕೂಡ ಒಂದು 3-4 ಲೆಮನ್ ಬೇಕಾದರೂ ಉಪಯೋಗಿಸ್ಕೋಬೋದು.
ಈಗ ಇದಕ್ಕೆ ನಾವು ನೋಡಿ ಒಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕಾರ್ನ್ಫ್ಲೋರು ಒಂದು 2 ಸ್ಪೂನು, 2 ಸ್ಪೂನ್ ತೆಗೆದಿಟ್ಕೊಂಡಿದ್ದೀನಿ ನೋಡಿ, 2 ಸ್ಪೂನ್ ಕಾರ್ನ್ಫ್ಲೋರು. ಮತ್ತು ಹಾಲಿನ ಪುಡಿ 2 ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಎರಡೆರಡು ಸ್ಪೂನ್ ಎಲ್ಲನೂ ಕೂಡ. ಮತ್ತು ಸುಗರನ್ನು ಕೂಡ, ಸಕ್ಕರೆ ಕೂಡ 2 ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಬೇಕಂದವರು ಒಂದು 3 ಸ್ಪೂನ್ ಬೇಕಂದರೂ ಕೂಡ ಹಾಕ್ಕೋಬೋದು. ಅದರ ಜೊತೆಗೆ ನೋಡಿ ಫುಡ್ ಕಲರ್ ಬಂದು ನಾವು 1 ಪಿಂಚಷ್ಟು ಸೇರಿಸ್ಕೊಳ್ಳೋಣ, ಜಾಸ್ತಿ ಬೇಡ. ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾವು ಇದನ್ನು ಕೂಡ ನಾವು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಹೊತ್ತು, ಅಂದರೆ ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಬೇಯಿಸ್ಬೇಕಾಗತ್ತೆ. ಈ ರೀತಿ ಗಟ್ಟಿ ಆಗಬೇಕು. ಇನ್ನೂ ಒಂದು ನಿಮಿಷ ಗಟ್ಟಿ ಆಗಲಿ, ಚೆನ್ನಾಗಿ ಬೇಯಲಿ. ಸಾಕು, ಬೆಂದಿದೆ. ಒಂದು 2-3 ನಿಮಿಷ ಆಗಿ ಬೇಯಿಸಿದರೆ ಸಾಕು ಫ್ರೆಂಡ್ಸ್, ಬೇಗನೆ ಈ ರೀತಿ ಗಟ್ಟಿ ಆಗಿಬಿಡುತ್ತೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನಾವು ಸ್ವಲ್ಪ ಹಾರಲಿಕ್ಕೆ ಬಿಡೋಣ. ಚೆನ್ನಾಗಿ ಹಾರಬೇಕು ಇದು ಕೂಡ. ಅದು ಫ್ರಿಡ್ಜಲ್ಲಿ ಇಟ್ಟಿರೋದು ಅಷ್ಟೊತ್ತಿಗೆ ಅದು ಸೆಟ್ಟಾಗಿರುತ್ತೆ. ಅಷ್ಟರಲ್ಲಿ ಇದು ಕೂಡ ಹಾರುತ್ತೆ. ಅರ್ಧ ಗಂಟೆಯ ನಂತರ ಮತ್ತೆ ತೆಗೆದು ಈಗ ಮಾಡಿರುವಂತಹ ನಾವು ಕ್ರೀಮನ್ನು ಅದರ ಮೇಲೆ ಹಾಕೋಣ. ಈಗ ಇದನ್ನು ಮತ್ತೆ ಟ್ರೇ ಫ್ರಿಡ್ಜ್ನಲ್ಲಿಟ್ಟು 1 ಗಂಟೆ ನಂತರ ತೆಗೆದು ನೋಡೋಣ. ಈಗ ನಾವು ಕೇಕನ್ನು ತೆಗೆಯೋಣ. ಈಗ ನಾವು ನೋಡಿ ಇದೇ ಕೇಕನ್ನೇ ಮತ್ತೆ ಇದರೊಳಕ್ಕೆ ತೆಗೆದುಕೊಂಡ್ಬಿಡೋಣ.
ಈಗ ಕೇಕನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಕ್ರೀಮ್ ಕೇಕು ತುಂಬ ಚೆನ್ನಾಗಿರುವಂತಹ ನೋಡಿ, ಈ ರೀತಿ ತಗೋಬೇಕು. ಮತ್ತು ಈ ಕ್ರೀಮನ್ನು ನಾವು ಇದರ ಮೇಲೆ ಹಚ್ಚಿಕೊಂಡು ತಿಂದರೆ ತುಂಬ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಈ ಕ್ರೀಮನ್ನು ನಾವು ಹಚ್ಕೊಂಡು ತಿನ್ನಬೇಕು, ಬಹಳ ಟೇಸ್ಟಾಗಿರುತ್ತೆ. ತಿನ್ನಕ್ಕಂತೂ ಸೂಪರ್ ಫ್ರೆಂಡ್ಸ್, ತುಂಬ ತುಂಬಾ ಚೆನ್ನಾಗಿರುತ್ತೆ. Wow, super. ಈ ಕ್ರೀಮ್ ಹಚ್ಕೊಂಡ್ರೆ ಫ್ರೆಂಡ್ಸ್ ತುಂಬ ಚೆನ್ನಾಗಿರೋದು. ಈ ಕ್ರೀಮನ್ನು ಹಚ್ಕೊಂಡು ತಿನ್ನಿ, ಬಹಳ ಚೆನ್ನಾಗಿರುತ್ತೆ ಕೇಕು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ, ಅಷ್ಟೇ ಟೇಸ್ಟಾಗಿದೆ friends. Thank you, thank you very much.